ಶ್ರೀ ಕೇದಾರನಾಥ ಪ್ರಭು. ಕೇದಾರಾಂಚಲ ಸಂಸ್ಥಿತೋ ಹಿ ಸತತಂ ಕುರ್ಯಾತ್ ಸದಾ ಮಂಗಲಂ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಎಮ್ಮಯ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತಾನಂತ ದಂಡವತ್ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತಾ, ಕಾರ್ತೀಕ ಮಾಸದ ಸುಸಂದರ್ಭದಲ್ಲಿ ದಾವಣಗೆರೆ ತಾಲೂಕ್ ಹೊನ್ನಮರಡಿ ಗ್ರಾಮದ ಶ್ರೀ ಈಶ್ವರ ಹಾಗೂ ನಂದೀಶ್ವರ ಸ್ವಾಮಿ ದೇವಸ್ಥಾನದ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಲಶಾರೋಹಣ ಕಾರ್ಯಕ್ರಮಗಳು ಇಲ್ಲಿ ಪರ್ಯಂತರವಾಗಿ ಸರ್ವಾಂಗ ಸುಂದರ ಹಾಗೂ ಶಾಸ್ತ್ರೋಕ್ತವಾಗಿ ಸಾಗಿಕೊಂಡು ಬಂದಿದ್ದಾರೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ವೈದಿಕ ಕಾರ್ಯವನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಿಕೊಟ್ಟಂತ ಎಲ್ಲ ಪುರೋಹಿತ ವರ್ಗವೇ, ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಸುಂದರವಾಗಿ ಆಯೋಜನೆ ಮಾಡಿರುವಂತಹ ಈ ದೇವಸ್ಥಾನದ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಸತ್ಪಾತ್ರಕ್ಕೆ ದಾನವನ್ನ ಮಾಡಿದಂತ ಮಹಾದಾನಿಗಳೇ, ಶ್ರದ್ಧೆ ಭಕ್ತಿ ನಿಷ್ಠೆ ವಿಶ್ವಾಸಗಳಿಂದ ಪಾಲ್ಗೊಂಡು ದೈವದ ಗುರುವಿನ ಕೃಪಾಶೀರ್ವಾದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸಮಸ್ತ ಭಕ್ತ ಮುಮುಕ್ಷುಗಳೇ, ವಾತ್ಸಲ್ಯಮಯಗಳಾದಂಥ ತಾಯಂದಿರೇ ಮತ್ತು ಮಕ್ಕಳೇ, ಒಂದು ಕಡೆಗೆ ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರೆ, ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡು. ಹೇ ಮನುಷ್ಯ, ನಿನ್ನ ಜೀವನದಲ್ಲಿ ನಿನ್ನ ಕೈಲಾದ ಮಟ್ಟಿಗೆ ಪುಣ್ಯ ಕರ್ಮವನ್ನೇ ಮಾಡು ಅಂತ ಹೇಳಿದ್ದಾರೆ. ಹಾಗಿದ್ರೆ ನಾವು ಯಾಕೆ ಪುಣ್ಯವನ್ನ ಮಾಡಬೇಕು, ಯಾಕೆ ಧರ್ಮವನ್ನು ಮಾಡಬೇಕು ಅಂತ ಕೇಳಿದ್ರೆ ಹೇಳ್ತಾ ಇದ್ದಾರೆ ಅವರು, ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯ, ಸಕಲ ಸಂಪದಗಳು ನಿನಗೆ ದೊರಕಬೇಕು ಅಂದ್ರೆ ಪುಣ್ಯವನ್ನೇ ಮಾಡು. ನಿನ್ನ ವಂಶ ಉತ್ತರೋತ್ತರವಾಗಿ ಬೆಳೆದುಕೊಂಡು ಹೋಗಬೇಕಾಗಿತ್ತು ಅಂತ ಕೇಳಿದ್ರೆ ಪುಣ್ಯವನ್ನೇ ಮಾಡು. ಎಲ್ಲ ಪ್ರಕಾರ ಸುಖ ಸೌಭಾಗ್ಯಗಳು ನಿನ್ನ ಮನೆಗೆ ಬರಬೇಕಾಗಿತ್ತು ಅಂದ್ರೆ ನೀ ಪುಣ್ಯವನ್ನೇ ಮಾಡು. ಹಾಗಿದ್ರೆ ನೀ ಮಾಡಿದ ಪುಣ್ಯ, ನೀನು ಮಾಡಿದ ಧರ್ಮ ಹೇಗೆ ಕಾಪಾಡುತ್ತದೆ ಅಂದ್ರೆ ಹೇಳ್ತಾ ಇದ್ದಾರೋ, ವನೇ ರಣೇ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತ ಮಸ್ತಕೇವ ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ. ಎಂಥ ಮಾತು ಅಂತ ಕೇಳಿದ್ರೆ ನೀವೆಲ್ಲ ಲಕ್ಷ್ಯ ಕೊಟ್ಟು ಕೇಳಬೇಕು, ನೆನಪಿಟ್ಕೋಬೇಕು, ಜೀವನದಲ್ಲಿ ಆಚರಿಸಬೇಕು ಅಂತ ಮಾತು ಹೇಳ್ತಾರ ಅವರು. ನಾವು ಮಾಡಿದ ಪುಣ್ಯ ಹೆಂಗ ಕಾಪಾಡ್ತದೆ ನಮ್ಮನ್ನ ಅಂತ ಹೇಳ್ತಾರ ಅವರು. ಹೇ ಮನುಷ್ಯ, ನೀನು ಎತ್ತರವಾದ ಗಿರಿ ಶಿಖರ ವೃಕ್ಷ ಪರ್ವತಗಳ ಮೇಲೇರಿ ಕಾಲ್ಜಾರಿ ಬಿದ್ದು ಸಾಯುವಾಗ, ಹೊಳೆ ಹಳ್ಳ ಕೊಳ್ಳ ಸಮುದ್ರಗಳು ಉಕ್ಕಿ ಹರಿಯುವಾಗ ಬಿದ್ದು ಸಾವನ್ನಪ್ಪುವಾಗ, ವೇಗವಾಗಿ ಓಡುವ ವಾಹನಗಳ ಗಾಳಿಗೆ ಸಿಕ್ಕು ಸಾಯುವಾಗ, ಕಳ್ಳ ಕಾಕ ದುಷ್ಟ ಜನರು ನಿನಗೆ ಎದುರಾಗಿ ಹಿಂಸಿಸುವಾಗ ಪೀಡಿಸುವಾಗ, ಗಾಢ ನಿದ್ರೆಗಳು ಮಲಗಿದಾಗ, ಸರ್ಪಗಳು ಕಚ್ಚಿ ಸಾವನ್ನಪ್ಪುವಾಗ, ಇಂತಹ ಕಷ್ಟ ದುಃಖ ನೋವು ಸಂಕಟ ಸಮಸ್ಯೆಗಳು ಬಂದು ಒದಗಿದಾಗ ನಿನ್ನನ್ನು ಕಾಪಾಡುವಂಥದ್ದು ಯಾವುದು ಅಂತ ಕೇಳಿದ್ರೆ ನೀನು ಮಾಡಿದ ಪುಣ್ಯ, ನೀನು ಮಾಡಿದ ಧರ್ಮವೇ ಹೊರತು ನೀನು ಗಳಿಸಿದ ಹಣ, ಅಧಿಕಾರ, ಸಂಪತ್ತಿ, ಸ್ಥಾನ ಮಾನ, ವಸ್ತು, ವಾಹನ, ಬಂಗಲೆ, ಕಟ್ಟಡ, ಬಂಧು ಬಳಗ ಯಾರು ಯಾವುದು ಬರಲ್ಲ. ನಿನ್ನ ರಕ್ಷಣೆ ಬರುವಂತದ್ದು ಯಾವುದು? ನೀನು ಮಾಡಿದ ಪುಣ್ಯ, ನೀನು ಮಾಡಿದ ಧರ್ಮ. ಹೇಳ್ತಾರೆ, ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತ. ಹೇ ಮನುಷ್ಯ, ನೀ ಧರ್ಮ ಕಾರ್ಯವನ್ನು ಮಾಡು, ಪುಣ್ಯ ಕಾರ್ಯವನ್ನು ಮಾಡು. ಆ ಧರ್ಮ, ಆ ಪುಣ್ಯ ಭಗವಂತನ ಬ್ಯಾಂಕ್ ಡಿಪಾಸಿಟ್ ಇರುತ್ತೆ. ಯಾವಾಗ ಯಾವಾಗ ನಿನ್ನ ಸಮಸ್ಯೆ ಬರುತ್ತೋ ಆವಾಗ ಆ ಪುಣ್ಯವನ್ನು ಕೊಟ್ಟು ನಿನ್ನ ಭಗವಂತ ರಕ್ಷಣೆ ಮಾಡ್ತಾನೆ, ವಜ್ರದ ಕವಚವಾಗಿ ನಿನ್ನ ಕಾಯ್ತದೆ ಅಂತಕ್ಕಂಥ ಮಾತನ್ನ ಬಹಳ ಸುಂದರವಾಗಿ ಹೇಳಿರುವಂತದ್ದಾಗಿದೆ. ನಮ್ಮ ಪುಣ್ಯ ಹೇಗೆ ಕಾಪಾಡುತ್ತೆ ಅಂತ ನಿಮಗೆ ಹೇಳೋದಾದ್ರೆ, ಮಹಾಭಾರತದಲ್ಲಿ ದುರ್ಯೋಧನ ಆದೇಶದ ಮೇರೆಗೆ ದುಶ್ಯಾಸನ ದ್ರೌಪದಿಯ ಸೀರೆಯನ್ನು ಸೆಳೆದು ಅಪಮಾನ ಮಾಡಲಿಕ್ಕೆ ತಯಾರಾದ. ಅಂಗಲಾಚಿ ದ್ರೌಪದಿ ಬೇಡ್ತಾಳೆ. ಆವಾಗ ಅನಂತ ಶೀರೆಗಳನ್ನು ಕೊಟ್ಟು ದ್ರೌಪದಿಯ ಮಾನವನ್ನು ರಕ್ಷಣೆ ಮಾಡಿದ ಕೃಷ್ಣ ಪರಮಾತ್ಮ. ಇದು ಮುಗಿತು. ಹಸ್ತಿನಾವತಿಯಿಂದ ಇಂದ್ರಪ್ರಸ್ಥಕ್ಕೆ ಹೋದ್ರು, ವನವಾಸಕ್ಕೆ ಹೋಗ್ಲಿಕ್ಕೆ ತಯಾರಾಗಿದ್ರು. ಆ ಸಮಯದಲ್ಲಿ ಕೃಷ್ಣ ಪರಮಾತ್ಮ ಬಂದು ಕೇಳಿದ, ಪಾಂಡವರ ಜೊತೆ ಚರ್ಚೆ ಮಾಡಿದ, ಸಮಾಧಾನ ಹೇಳಿದ, ಸಾಂತ್ವನ ಹೇಳಿದ, ದ್ರೌಪದಿಯನ್ನು ಕೂಡ ಕೇಳಿದ. ಆಕೆ ಹೇಳಿದ್ದು, ನನ್ನ ಮಾನವನ್ನು ರಕ್ಷಣೆ ಮಾಡಿದಿ, ನನ್ನ ಪ್ರಾಣವನ್ನು ರಕ್ಷಣೆ ಮಾಡಿದಿ, ನನ್ನ ಮಾನ ಉಳಿದೆ ಹೋಗಿದ್ರೆ ನಾನು ಮೃತ್ಯು, ನಾನು ಅಗ್ನಿ ಪ್ರವೇಶ ಮಾಡ್ತಿದ್ದೆ, ಪ್ರಾಣ ತ್ಯಾಗ ಮಾಡ್ತಿದ್ದೆ. ನಿನ್ನ ಉಪಕಾರವನ್ನ, ನಿನ್ನ ಆಶೀರ್ವಾದವನ್ನ, ನಿನ್ನ ಕರುಣೆಯನ್ನ ನಾನು ಯಾವತ್ತೂ ಮರೆಯೋದಿಲ್ಲ ಅಂತ ದ್ರೌಪದಿ ಹೇಳಿದ್ರು. ಬಹಳ ಲಕ್ಷ್ಯ ಕೊಟ್ಟು ಕೇಳಿದನ್ನ. ಅವ ಕೃಷ್ಣ ಪರಮಾತ್ಮ ಹೇಳಿದ, ನಾನು ನಿನ್ನ ಕಾಪಾಡಿಲ್ಲ ಅಂದ.
ಆಶ್ಚರ್ಯ, ನಿನ್ನ ಬಿಟ್ಟು ಯಾರು ಕಾಪಾಡ್ಯಾರ ನನ್ನ ಅಂತ ಕೇಳಿದ್ದು. ನಾನು ನಿನ್ನ ಕಾಪಾಡಿಲ್ಲ, ನೀನು ಮಾಡಿದ ಪುಣ್ಯ, ನೀನು ಮಾಡಿದ ಧರ್ಮ ನಿನ್ನ ಕಾಪಾಡೈತೆ ಅಂತ ಹೇಳಿದ. ಆಶ್ಚರ್ಯದಿಂದ ಕೇಳಿದ್ರು, ಹೆಂಗ ಅಂತ ಕೇಳಿದಕಿ, ಹೆಂಗ? ನೀನು ತವರು ಮನೆಯಲ್ಲಿದ್ದಿ, ಆ ಸಮಯದಲ್ಲಿ ನಿನ್ನ ಸ್ನೇಹಿತೆಯರ ಜೊತೆಗೂಡಿ ವಾಯು ವಿಹಾರಕ್ಕಾಗಿ ಹೋಗಿದ್ದಿ. ಹೊಳೆಯಲ್ಲಿ ದುರ್ವಾಸ ಮಹರ್ಷಿಗಳು ಸ್ನಾನವನ್ನು ಮಾಡಲು ಹೇಳಿದ್ರು, ದ್ರೌಪದಿ ಮಗಳೇ ನೀನು ಹೋಗು, ಈಗ ನಾ ಹೊರಗೆ ಬರುವಂತ ಸ್ಥಿತಿಯಲ್ಲಿಲ್ಲ ಅಂತ ದುರ್ವಾಸ ಮಹರ್ಷಿಗಳು ಹೇಳಿದ್ರು. ಅವಾಗ ನೀ ಏನ್ ಮಾಡಿದಿ ಅಂತ ಕೇಳಿದ್ರೆ, ನೀನು ಉಟ್ಟಂತ ಸೀರೆಯ ಅರ್ಧ ಭಾಗವನ್ನು ಹರಿದು ಏನ್ ಮಾಡಿದಿ ಅಂದ್ರೆ ಹೊಳೆಯಲ್ಲಿ ಒಗದಿ. ಅದನ್ನು ಅವರು ಉಟ್ಕೊಂಡು ಮರ್ಯಾದೆ ಮಾಡಿಕೊಂಡು ದಂಡೆಯ ಮೇಲೆ ಬಂದು ನಿಂತರು. ಆವಾಗ ನೀವೆಲ್ಲರೂ ನಮಸ್ಕಾರ ಮಾಡಿದ್ರಿ, ಎಲ್ಲರ ಜೊತೆಗೆ ನೀನು ನಮಸ್ಕಾರ ಮಾಡಿದಿ. ಅವಾಗ ಏನಂದ್ರು ದುರ್ವಾಸ ಮಹರ್ಷಿಗಳು ನಿನಗೆ ಅಂತ ಕೇಳಿದ ಕೃಷ್ಣ ಪರಮಾತ್ಮ. ಅವಾಗ ದ್ರೌಪದಿ ಹೇಳಿದ್ದು, ಬಹಳ ಲಕ್ಷ್ಯ ಕೊಟ್ಟು ಕೇಳಿದ್ರಿ. ಆ ಕೇಳಿದ್ದು, ಮಗಳೇ, ಇವತ್ತು ನೀನು ಉಟ್ಟ ಸೀರೆಯನ್ನ ನನಗೆ ಕೊಟ್ಟು ನನ್ನ ಮಾನ ರಕ್ಷಣೆ ಮಾಡಿಲ್ಲ, ಮುಂದೆ ಈ ಸೀರೆ 100 ಸೀರೆಯಾಗಿ ಬಂದು ನಿನ್ನ ಮಾನ ರಕ್ಷಣೆ ಮಾಡಿ ಅಂತ ಆಶೀರ್ವಾದ ಮಾಡಿದ್ರು. ದುರ್ವಾಸ ಮಹರ್ಷಿಗಳು ಆಶೀರ್ವಾದ ಮಾಡಿದ್ರು ಅಂತ ದ್ರೌಪದಿ ಹೇಳಿದ್ದು. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳಿದ, ಸದ್ಭಕ್ತ ಬಂಧುಗಳೇ, ಏನ್ ಹೇಳಿದ? ನಾನು ನಿನ್ನ ಕಾಪಾಡಿಲ್ಲ, ನೀನು ಮಾಡಿದ ಪುಣ್ಯ ಆ ಭಗವಂತನ ಬ್ಯಾಂಕ್ ಡಿಪಾಸಿಟ್ ಇತ್ತು. ಆ ಪುಣ್ಯ ತೆಗೆದು ಭಗವಂತ ನಿನ್ನ ಆ ದುರ್ವಾಸ ಮಹರ್ಷಿಗಳ ಆಶೀರ್ವಾದದಿಂದ 100 ಅಲ್ಲ 1000 ಸೀರೆಗಳಾಗಿ ಬಂದು ನಿನ್ನ ಮಾನ ಕಾಪಾಡಿದ್ರು ಅಂತ. ಅದಕ್ಕೆ ಹೇಳಿದ್ರು, ದುರಿತ ಕರ್ಮವನ್ನು ವಲ್ಲದು ಪುಣ್ಯವನ್ನು ಮಾಡುವುದು. ಇವತ್ತಿನ ಸುಸಂದರ್ಭದಲ್ಲಿ ಗ್ರಾಮದಲ್ಲಿ ಅನೇಕ ಧರ್ಮ ಕಾರ್ಯ ಮಾಡಿದ್ವಿ. ಅದರ ಜೊತೆಗೆ ಇವತ್ತೇನು ಬಹಳ ಸುಂದರವಾಗಿರ್ತಕ್ಕಂಥ ಅಚ್ಚುಕಟ್ಟಾದ ಮಂದಿರವನ್ನು ಕಟ್ಟಿಸಿದ್ದೀರಿ, ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿದ್ದೀರಿ, ಎಲ್ಲ ಶಾಸ್ತ್ರಗಳು ಕೂಡಿ ಪೂಜಾ ವಿಧಿವಿಧಾನಗಳನ್ನು, ಹೋಮ ಹವನಗಳನ್ನು, ಯಜ್ಞ ಯಾಗಗಳನ್ನು ಮಾಡಿ ಗ್ರಾಮವನ್ನು ಸಂತೃಪ್ತಿಗೊಳಿಸಿದ್ದಾರೆ. ದೈವ ಶಕ್ತಿಗೆ ಚೈತನ್ಯವನ್ನು ಕೊಟ್ಟಿದ್ದಾರೆ. ಪೂಜ್ಯರನ್ನು ಬರಮಾಡಿಕೊಂಡು ಮೂರ್ತಿಗೆ ಜೀವ ಕಳೆಯನ್ನು ಕೊಡಿಸಿದ್ದೀರಿ. ಇವತ್ತೇನ ತಾವೆಲ್ಲರೂ ಕೂಡಿ ಮಾಡಿರಿ. ಮನೆಯಿಂದ ಒಂದಷ್ಟು ನಿಮ್ಮ ಕೈಲಾದ ಶಕ್ತಿಗನುಸಾರ ಹಣವನ್ನು ಕೊಟ್ಟು, ದವಸ ಧಾನ್ಯಗಳನ್ನು ಕೊಟ್ಟು ಇವತ್ತೇನು ಕಾರ್ಯ ಮಾಡಿರಲ್ಲ, ಇದುವೇ ನಿಜವಾದ ಪುಣ್ಯದ ಕಾರ್ಯ, ನಿಜವಾದ ಧರ್ಮದ ಕಾರ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರುತ್ತಾ, ಪ್ರಾಯಶಃ ಬಹಳ ಹೊತ್ತು ಇಲ್ಲಿ ಇರಬೇಕಿತ್ತು ನಾವು. ಅನಿವಾರ್ಯ ಒಂದು 20 ಮನೆ ಪಾದಪೂಜೆಗೆ ಜೋಡಿಸ್ಕೊಂಡಿದ್ರು. ಅದು ಏನಾಗಿದೆ, ಒಬ್ಬ ಪೂಜ್ಯರ ಲಿಂಗೈಕ್ಯರಾಗಿದ್ದಾರೆ, ವಯೋವೃದ್ಧರು. ಆ ಅಂತ್ಯಕ್ರಿಯೆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ನಮ್ಮದೇ ಇರುತ್ತೆ. ಹೋಗಿ ಆ ಕಾರ್ಯ ನಾವೇ ಮಾಡಬೇಕಾಗಿದೆ. ಹಾಗಾಗಿ ಗ್ರಾಮದ ಹಿರಿಯರಿಗೆ ನಿನ್ನೆ ಮಾತಾಡಿದ್ವಿ, ಸ್ವಲ್ಪ ಬೇಗನೆ ದಯಮಾಡಿಸಿ ಒಂದು ಸಂದೇಶವನ್ನು ಕೊಟ್ಟು, ಯಾಕಂದ್ರೆ 12:30 1 ಗಂಟೆಗೆ ಇರಬೇಕು ನಾವು. ಹೀಗಿರೋದ್ರಿಂದ ತಿಳಿಸಿದ್ವಿ. ಅದಕ್ಕನುಸಾರವಾಗಿ ಎಲ್ಲರೂ ಕೂಡ ಬಹಳ ಭವ್ಯ ಸ್ವಾಗತವನ್ನು ಮಾಡಿ ಬರಮಾಡಿಕೊಂಡ್ರಿ. ಅದ್ಧೂರಿಯಿಂದ ತಾಯಂದ್ರು ಆರತಿ ಕುಂಭದೊಂದಿಗೆ ಪೂಜ್ಯರ ಭಕ್ತಿಯಿಂದ ಬರಮಾಡಿಕೊಂಡ್ರಿ. ಗ್ರಾಮದ ಎಲ್ಲ ಹಿರಿಯರು ಭಕ್ತಿಯಿಂದ ಸ್ವಾಗತ ಮಾಡಿದ್ರು. ಯುವಕರು ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಮಾಡಿದ್ರು. ಅಂದ್ರೆ ಪರಿಪೂರ್ಣವಾಗಿ ನಿಮ್ಮ ನಿಮ್ಮ ಕಾರ್ಯವನ್ನ ಪರಿಪೂರ್ಣ ವ್ಯವಸ್ಥಿತವಾಗಿ ನೀವು ನಿರ್ವಹಣೆ ಮಾಡಿದ್ದೀರಿ. ಬಹುಶಃ ಇನ್ನೂ ಒಂದೆರಡು ತಾಸು ಸಮಯ ಬೇಕಿತ್ತು ಎಲ್ಲರಿಗೂ ದರ್ಶನ ಕೊಡ್ಲಿಕ್ಕಾಗಿ, ಕೆಲವು ಮನೆ ಪಾದಪೂಜೆಗಳಿಗೆ ದಯಮಾಡಿಸ್ಲಿಕ್ಕಾಗಿ, ಇನ್ನು ಸಂದೇಶವನ್ನು ಸುದೀರ್ಘವಾಗಿ ನಿಮಗೆಲ್ಲ ಕೊಡ್ಲಿಕ್ಕಾಗಿ ಸಮಯ ಬೇಕಿತ್ತು, ಅನಿವಾರ್ಯತೆ ಇದೆ. ಅವರು ಸುಮಾರು 80 ವರ್ಷದ ವಯೋವೃದ್ಧ ಪೂಜ್ಯರು, ತಪಸ್ವಿಗಳು. ಆ ಒಂದು ಕಾರ್ಯಕ್ರಮ ದಯಮಾಡಿಸಬೇಕಾಗಿರೋದ್ರಿಂದ ಸಂಕ್ಷಿಪ್ತವಾಗಿ ಕಾರ್ಯಕ್ರಮ ನೆರವೇರುತ್ತಾ ಇದೆ. ಇದು ಎಲ್ಲರೂ ಸಾರ ಇಷ್ಟೇ, ನೀವು ತಿಳ್ಕೊಳ್ಳಿ, ಇಷ್ಟೇ ತಿಳ್ಕೊಳ್ಳಿ. ಈಗ ನಾವು ಒಂದು ತಾಸು ಹೇಳೋದಕ್ಕಿಂತ ನಾಲ್ಕು ಮಾತು ನಿಮ್ಗೆ ಹೇಳ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಒಂದು ತಾಸಿನ ಸಂದೇಶದ ನಾಲ್ಕು ಮಾತು ನೀವು ನೆನಪಿಡ್ರಿ, ನಾಲ್ಕು ಮಾತು ನೆನಪಿಡ್ರಿ. ನಾಲ್ಕು ಮಾತಲ್ಲಿ ಎರಡು ಮಾತು ಪ್ರತಿದಿನ ಪ್ರತಿಕ್ಷಣ ನೆನಪಿಡ್ರಿ, ಎರಡು ಮಾತು ಪ್ರತಿಕ್ಷಣ ಮರ್ತು ಬಿಡ್ರಿ. ಒಂದು ನೆನಪಿಡ್ರಿ, ದೇವರು ಇದ್ದಾನೆ, ಇದನ್ನು ಪ್ರತಿಯೊಬ್ಬರು ನೆನಪಿಡ್ರಿ. ಇನ್ನೊಂದು ಮಾತು, ನಮಗೆ ಮೃತ್ಯು ನಿಶ್ಚಿತ, ನಾವು ಸತ್ತು ಹೋಗೋದು ಸತ್ಯ, ಇದು ನೆನಪಿಡ್ರಿ, ಪ್ರತಿಯೊಬ್ಬರು ನೆನಪಿಡ್ರಿ. ಈ ಎರಡು ಮಾತುಗಳು ನೀವು ನೆನಪಿಡ್ರಿ. ಎರಡು ಮಾತು ಪ್ರತಿದಿನ ಮರೀರಿ. ಎರಡು ಯಾವ ಅಂತ ಕೇಳಿದ್ರೆ, ನಾವು ಬೇರೆಯವರಿಗೆ ಮಾಡಿದ ಉಪಕಾರ. ನೀವು ಯಾರಿಗಾರು ಉಪಕಾರ ಮಾಡಿದ್ರಿ ಅಂದ್ರೆ ಮರ್ತು ಬಿಡ್ರಿ ಅದನ್ನು. ನಿಮಗೆ ನಮಗೆ ಬೇರೆಯವರು ಮಾಡಿದ ಅಪಕಾರ, ನಿಮಗೆ ಕಷ್ಟ ಕೊಟ್ಟಿದ್ರು ಅದನ್ನು ಮರ್ತು ಬಿಡ್ರಿ. ಈ ನಾಲ್ಕು ಮಾತುಗಳು ಚತುರ್ವೇದಗಳ ಸಾರ. ಈ ಉದಾಹರಣೆಗೆ ದೇವರು ಇದ್ದಾನೆ ಅಂತ ನಮಗೆ ಜಾಗೃತ ಅವಸ್ಥೆಯಲ್ಲಿ ನಮಗೆ ತಿಳಿತು ಅಂತ ಕೇಳಿದ್ರೆ ನಾವು ವಿಚಾರ ಮಾಡ್ತೇವೆ. ಕೆಲವು ಒಳ್ಳೆಯದನ್ನೇ ಏನ್ ಮಾಡ್ತೇವಲ್ಲ, ಎಲ್ಲ ಕಡೆ ಹೇಳ್ತೇವೆ ನಾವು. ನಾವು ದಾನ ಮಾಡೇವಿ, ಧರ್ಮ ಮಾಡೇವಿ, ಅದು ಕೊಟ್ಟೇವೆ, ಇದು ಕೊಟ್ಟೇವೆ ಹೇಳ್ತಿರ್ತೇವೆ. ಆದ್ರೆ ತಪ್ಪು ಮಾಡಿದ್ ಎಲ್ಲಿ ಹೇಳ್ಕೊಳ್ಳಲ್ಲ. ಆದ್ರೆ ಒಂದು ನಮ್ಮನ್ನು ಪರಿವರ್ತನೆ ಮಾಡ್ಲಿಕ್ಕೆ ಮಂದಿರಗಳಿದ್ದಾವೆ, ಗುರು ಸನ್ನಿಧಾನ ಇದೆ, ದೈವ ಸಾನ್ನಿಧ್ಯ ಇದೆ. ಅಲ್ಲಿ ಹೋದಾಗ ನಾವು, ಹೇ ಪರಮಾತ್ಮ, ಇಂಥ ತಪ್ಪು ಮಾಡಿಬಿಟ್ಟಿದ್ದೇನಪ್ಪ ನಾನು, ದಯಮಾಡಿ ಇಂಥ ತಪ್ಪು ಇನ್ನು ಮುಂದೆ ನನ್ನಿಂದ ಆಗದಂತೆ ಕಾಪಾಡು, ಕ್ಷಮ ಮಾಡು, ನನ್ನನ್ನ ನನ್ನ ಪರಿವಾರವನ್ನು ಉದ್ಧಾರ ಮಾಡು ಅಂತ ಹೇಳಿ ಆ ದೈವದ ಭಯದಿಂದ ಯಾರು ನೋಡದೆ ಇದ್ರೂ ಕೂಡ ಜಗತ್ತಿನಲ್ಲಿ ಭಗವಂತನ ಕಣ್ಣಿನಿಂದ ನಾನು ತಪ್ಪಿಸ್ಕೊಳ್ಳಕ್ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ಮನುಷ್ಯ ಮಾಡುವಂತ ತಪ್ಪು ಕಡಿಮೆ ಮಾಡ್ತಾನೆ. ಪೂರ ಬಿಡ್ಲಿದ್ರು ಕಡಿಮೆಯಾದ್ರೂ ಮಾಡ್ತಾನೆ. ಅದಕ್ಕೆ ನೆನಪಿಡಬೇಕು, ದೇವರು ಇದ್ದಾನೆ.
ನಮಗೆ ಮೃತ್ಯು ನಿಶ್ಚಿತ, ಇದು ನೆನ್ಪಿಡ್ರಿ. ಕೆಲವರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ನಾವು ಇಲ್ಲೇ ಗೂಟ ಹೊಡ್ಕೊಂಡು ಇರ್ತೇವೆ ಅನ್ನೋ ಹಾಗೆ ಹಣನು ನಂಗೆ ಬೇಕು, ಅಧಿಕಾರ ನಂಗೆ ಬೇಕು, ಸ್ಥಾನ ಬೇಕು, ಬಂಗ್ಲೆ ಬೇಕು, ಎಲ್ಲ ಬೇಕು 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 ಅಂತ ಅನೇಕ ತಪ್ಪುಗಳು ಮಾಡ್ತಾ ಹೋಗ್ತಾನೆ. ಅವನಿಗೆ ಜಾಗೃತ ಆಗ್ತದೆ, ಇವತ್ತೆಲ್ಲ ನಾಳೆ ಸತ್ತು ಹೋಗ್ತೇನೆ ಅಂತಂದ್ರೆ ಚಾವಿನ ಹಣ್ಣು ಹಣ್ಣು ಮುದುಕಾದ್ರೂ ಜೊತೆಗೆ ಇಟ್ಕೊಳ್ಳೋದು, ಈರುಳ್ಳಿಯಿಂದ ಹಿಡಿದು ಎಲ್ಲ ಚಾವಿ ಲಾಕೊಳಗೆ ಇಟ್ಕೊಳ್ಳೋದು. ಅವನಿಗೆ ಅರಿವಾಯ್ತು ಅಂತ ಕೇಳಿದ್ರೆ ಸತ್ತು ಹೋಗ್ತಾನೆ ಇವತ್ತಲ್ಲ ನಾಳೆ ಅಂತ ತಿಳಿತು ಅಂದ್ರೆ ಇದ್ದದ್ದೆಲ್ಲ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸ್ವಸ್ಥರಿಗೆ ಎಲ್ಲ ಹಂಚಿ ಅವನು ಖುಷಿ ಇರ್ತಾನೆ, ಅವರನ್ನು ಖುಷಿಯಾಗಿ ಇರ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಾನೆ. ಅದಕ್ಕೆ ನಮಗೆ ಮೃತ್ಯು ನಿಶ್ಚಿತ ಅಂತ ನೆನಪಿಡಬೇಕು. ಇವೆರಡು ಮಾತು. ಇನ್ನು ಎರಡು ಮಾತು ಪ್ರತಿದಿನ ಮರೆಯುವಂತವು ಯಾವುವು? ನಮಗೆ ಬೇರೆಯವರು ಮಾಡಿದ ಅಪಕಾರ. ನಾವು ದುರ್ಬಲರು ಇರ್ತೇವೆ, ಶಕ್ತಿ ಕಡಿಮೆ ಇರುತ್ತೆ ನಮಗೆ. ಯಾರು ಪ್ರಬಲರು ನಮಗೆ ಕಷ್ಟ ಕೊಟ್ಟಿರ್ತಾರೆ, ನಮಗೆ ನೋವು ಮಾಡಿರ್ತಾರೆ, ನಿಂದನೆ ಮಾಡಿರ್ತಾರೆ, ಅಪಮಾನ ಮಾಡಿರ್ತಾರೆ. ಅದನ್ನು ಮರಿಬೇಕು. ಯಾಕೆ ಮರಿಬೇಕು ಅಂದ್ರೆ, ನೀವು ನೆನಪಿಡ್ರಿ ಮಾತು, ಈ ಸತ್ಯ ಮಾತಿದು. ನಿಮಗೆ ಯಾರು ನಿಂದನೆ ಮಾಡಿರ್ತಾರೆ ನೋಡ್ರಿ, ಯಾರು ಅಪಮಾನ ಮಾಡಿ ಆರೋಪ ಮಾಡಿರ್ತಾರಲ್ಲ, ಆ ಜೀವಿತ ಅವಧಿಯಲ್ಲಿ ಭಗವಂತ ಹಿಂಗ ಸಮಯ ತಂದಿರ್ತಾನೆ. ನಿಮಗೆ ಕಷ್ಟ ಕೊಟ್ಟವರು, ನೋವು ಕೊಟ್ಟವರು, ದುಃಖವನ್ನು ಅದು ಕೊಟ್ಟವರು ಒಂದು ದಿನ ನಿಮ್ಮ ಮುಂದೆ ಬಂದು ಕೈ ಚಾಚುವಂತ ಸಮಯವನ್ನು ಜೀವನದಲ್ಲಿ ತಂದೇ ತರ್ತಾನೆ ಭಗವಂತ, ತರ್ತಾನೆ. ಒಂದು ಸಾರಿ ಆದ್ರೂ ತರ್ತಾನೆ ಅವನು. ಆ ಸಮಯದಲ್ಲಿ ಏನಾದ್ರೂ ನೀವು ಹಳೆದ ನೆನಪಿಟ್ಕೊಂಡಿದ್ರಿ ಅಂದ್ರ, ಇವನು ಅವತ್ತು ನಮಗೆ ಮೋಸ ಮಾಡಿದ, ತೊಂದರೆ ಕೊಟ್ಟದ ಅಂತ ನೆನಪಿಟ್ಕೊಂಡು ಆ ತಪ್ಪು ನೀವು ಮತ್ತೆ ಮಾಡಿದ್ರಿ ಅಂತ ಕೇಳಿದ್ರೆ ಮತ್ತೆ ನೀವು ಕೈ ಚಾಚಿ ಅಲ್ಲಿ ಹೋಗಂಗ್ ಮಾಡ್ತಾನೆ. ಅದನ್ನ ಮರೆತು ನೀವು ಅವ್ನು ಏನಕ್ಕೆ ಬಂದ ಅದನ್ನ ಪರಿಹಾರ ಮಾಡಿ ಕಳಿಸಿದ್ರಿ ಅಂತ ಕೇಳಿದ್ರೆ ನಿಮ್ಮ ಬದುಕು ಸಾರ್ಥಕ. ಅದಕ್ಕೇನು, ನಮಗೆ ಬೇರೆಯವರು ಮಾಡಿದ ಅಪಕಾರ ಮರ್ತು ಬಿಡ್ಬೇಕು. ನಾವು ಬೇರೆಯವರಿಗೆ ಮಾಡಿದ ಉಪಕಾರ, ನೀವು ಯಾರಿಗೆ ಉಪಕಾರ ಮಾಡಿದ್ರಿ ಅಂತ ಹೇಳಿದ್ರಿ ಮರ್ತು ಬಿಡ್ರಿ. ಅದನ್ನ. ಯಾರಿಗೂ ಏನೋ ಕೊಟ್ಟಿರ್ತೀರಿ, ತಗೊಂಡು ಏನೇನೋ ಮಾಡಿರ್ತೀರಿ. ಈ ಉದಾಹರಣೆ ಹೇಳ್ಬೇಕಂದ್ರೆ ಮದ್ವೆಗೆ ಹೋಗಿರ್ತೀರಿ. ಮದ್ವೆಗೆ ಹೋದಾಗ ಏನ್ ಮಾಡ್ತೀರಿ? ಉಡುಗೊರೆ ಕೊಡ್ತೀರಿ, ಕೆಲವರು ಬಟ್ಟೆ ಕೊಡ್ತೀರಿ, ಬಳೆ ಕೊಡ್ತೀರಿ, ಬೆಳ್ಳಿ ಕೊಡ್ತೀರಿ, ಲೋಟ ಕೊಡ್ತೀರಿ, ಏನೇನೋ ಕೊಟ್ಟಿರ್ತೀರಿ. ನೀವು ಮರ್ತು ಬಿಡ್ರಿ. ನೆನಪಿಟ್ರಿ ಅಂದ್ರೆ ಕೇಳ್ತಾರೆ ನೀವು. ಯಾಕಂದ್ರ ಮತ್ತೆ ಮುಂದೆ ಮನೆಗೆ ಹಾಗೆ ಹಾಕುವಲ್ಲ ಕಾರ್ಯಗಳು. ನೀವು ಹಾಗೆ ನೆನಪಿಟ್ಟಿದ್ರಿ, ಒಂದು ಬೆಳ್ಳಿ ಲೋಟ ಕೊಟ್ಟಿರ್ತಾರೆ ನೀವು. ನೀವು ಹಾಗೆ ನೆನಪಿಟ್ಟಿದ್ರಿ ಅಂತ ಹೇಳಿದ್ರಿ. ನೀವು ಬೆಳ್ಳಿ ಲೋಟ ಕೊಟ್ಟಿರ್ತೀರಲ್ಲ, ಅವ್ರು ಬಂದಾಗ ಅವ್ರು ಮಾತಾಡ್ಸೋದು ಜಾಸ್ತಿ ಇಲ್ಲ, ಅವ್ರ ಕೈಗೆ ನೋಡ್ತಿರ್ತಾರೆ ನೀವು. 3 ವರ್ಷದಿಂದ ಅವ್ರ ಮನೆಯೊಳಗೆ ನಡೆದ ಮದುವೆ ಕಾರ್ಯಕ್ರಮಕ್ಕೆ ಬೆಳ್ಳಿ ಲೋಟ ನಾ ಕೊಟ್ಟಿದ್ದೆ, ಅದಕ್ಕೆ ಬದಲಾಗಿ ಇವ್ರು ಏನ್ ಕೊಡ್ತಾರೋ? ಬೆಳ್ಳಿ ಲೋಟಕ್ಕೆ ಸರಿಯಾಗಿ ಬೆಳ್ಳಿ ಲೋಟ ಕೊಟ್ಟರು ನಿಮಗೆ ಸಮಾಧಾನ. ನೀವು ಕೊಟ್ಟಿರಿ ಬೆಳ್ಳಿ ಲೋಟ, ಅವ್ರು ಕೊಟ್ಟರು ಸ್ಟೀಲಿನ ಲೋಟ. ಸ್ಟೀಲ್ ಲೋಟ ಚಾ ಕುಡಿಯೋ ಲೋಟ ಕೊಟ್ಟು ಹೋದ್ರೆ ನಿಮಗೇನು ದುಃಖ ಆಗತ್ತವ? ನೀವೇನಂತೀರಿ? ಇವ್ರ ಮನೆಗೆ ಇಪ್ಪಟ್ಟು ಹೋಗಬಾರ್ದು, ಹೋದ್ರು ಏನು ಮೈ ಮಾಡಬಾರ್ದು ಅನಿಸ್ತತಿಲ್ಲೋ?
ಅನ್ಸತ್ತೆ.
ಹಂಗ ನೀವು ಕಲ್ಪನೆ ಮಾಡ್ತೀರ, ಅನಿಸ್ತತಿಲ್ಲೋ? ಅದಕ್ಕೆ 4 ಮಾತುಗಳು ಚತುರ್ವೇದಗಳ ಸಾರ. ಇವನ್ನ ಅರ್ಥ ಮಾಡ್ಕೊಳ್ಳಿ ಎನ್ನುವಂತ ಮಾತನ್ನ ನಿಮ್ಮೆಲ್ಲರ ಗಮನಕ್ಕೆ.